ಓಂ ಶಾಂತಿ. ಮುರಳಿಯ ದಿನಾಂಕ 27-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮದು ಯಾವಾಗ ಕರ್ಮಾತೀತ ಅವಸ್ಥೆಯಾಗುವುದು ಆಗ ವಿಷ್ಣುಪುರಿಯಲ್ಲಿ ಹೋಗುತ್ತೀರಾ? ಪಾಸ್ವಿತಾನರಾಗುವಂತಹ ಮಕ್ಕಳೇ ಕರ್ಮಾತೀತರಾಗುತ್ತಾರೆ. ಪ್ರಶ್ನೆ: ತಾವು ಮಕ್ಕಳಿಗಾಗಿ ಇಬ್ಬರು ತಂದೆಯರು ಯಾವ ಪರಿಶ್ರಮ ಪಡುತ್ತಾರೆ? ಉತ್ತರ: ಮಕ್ಕಳು ಸ್ವರ್ಗಕ್ಕೆ ಯೋಗ್ಯರಾಗಬೇಕು ಎಂದು ಸರ್ವಗುಣ ಸಂಪನ್ನರು 16 ಕಲಾ ಸಂಪೂರ್ಣರನ್ನಾಗಿ ಮಾಡುವ ಪರಿಶ್ರಮ ಬಾಪ್ದಾದ ಇಬ್ಬರೂ ಮಾಡುತ್ತಾರೆ. ಹೇಗೆ ನಿಮಗೆ ಡಬಲ್ ಇಂಜಿನ್ ಸಿಕ್ಕಿದೆ, ಇಂತಹ ಅದ್ಭುತವಾದ ವಿದ್ಯಾಭ್ಯಾಸವನ್ನು ತಂದೆ ಓದಿಸುತ್ತಿದ್ದಾರೆ. ಇದರಿಂದ ತಾವು 21 ಜನ್ಮಗಳ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಗೀತೆ: ಬಾಲ್ಯತನದ ದಿನಗಳನ್ನು ಮರೆಯಬಾರದು. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ? ಡ್ರಾಮಾ ಪ್ಲಾನ್ ಅನುಸಾರವಾಗಿ ಇಂತಿಂತಹ ಹಾಡುಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಲಾಗಿದೆ. ಮನುಷ್ಯರು ಚಕ್ರಿತರಾಗುತ್ತಾರೆ, ಇದೇನು ನಾಟಕದ ರೆಕಾರ್ಡ್ ಮೇಲೆ ವಾಣಿ ನುಡಿಸ್ತಾರಲ್ವಾ ಎಂದು, ಮತ್ತೆ ಯಾವ ಪ್ರಕಾರದ ಇದು ಜ್ಞಾನವಾಗಿದೆ ಎಂದು ಚಕಿತರಾಗುತ್ತಾರೆ. ಶಾಸ್ತ್ರ, ವೇದ, ಉಪನಿಷತ್ತುಗಳನ್ನೆಲ್ಲ ಬಿಟ್ಟಿದ್ದಾರೆ. ಈಗ ಹಾಡುಗಳ ಮೇಲೆ, ಅಂದರೆ ಈ ರೆಕಾರ್ಡ್ ಮೇಲೆ ಮುರುಳಿ ನುಡಿಸುತ್ತಾರೆ, ವಾಣಿ ನುಡಿಸುತ್ತಾರೆ. ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿದೆ. ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆಯಿಂದ ಅತೀಂದ್ರಿಯ ಸುಖ ಸಿಗುವುದು. ಇಂತಹ ತಂದೆಯನ್ನು ಮರೆಯಬಾರದು. ತಂದೆಯ ನೆನಪಿನಿಂದಲೇ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಈ ರೀತಿ ಆಗಬಾರ್ದು. ಬಾಬರವರನ್ನ ನೆನಪೇ ಮಾಡದೇ ಇರೋದು ಮತ್ತೆ ಪಾಪ ಆಗ್ತಾ ಇರೋದು, ಆ ರೀತಿನೂ ಆಗಬಾರ್ದು. ಬಾಬಾ ನೆನಪೇ ಮಾಡಲಿಲ್ಲ ಅಂದ್ರೆ ಪದವಿಯು ಕಡಿಮೆ ಆಗುತ್ತೆ, ಪಾಪ ಉಳ್ಕೊಂಡ್ಬಿಡತ್ತೆ. ಅಂತಹ ತಂದೆಯನ್ನ ಎಷ್ಟು ಒಳ್ಳೆಯ ರೀತಿ ನೆನಪು ಮಾಡಬೇಕು. ಯಾವ ತಂದೆ ಸ್ವರ್ಗದ ಆಸ್ತಿಯನ್ನ ಕೊಡ್ತಾರೆ ಅಂದಾಗ ನೆನಪು ಮಾಡುವ ಪುರುಷಾರ್ಥ ಮಾಡಬೇಕು. ಹೇಗೆ ನಿಶ್ಚಿತಾರ್ಥ ಆಯಿತೆಂದರೆ ಪರಸ್ಪರದಲ್ಲಿ ನೆನಪು ಮಾಡುತ್ತಿರುತ್ತಾರೆ. ನಿಮ್ಮದು ಸಹ ನಿಶ್ಚಿತಾರ್ಥ ಆಗಿದೆ ಶಿವ ತಂದೆಯ ಜೊತೆಯಲ್ಲಿ. ಮತ್ತೆ ಯಾವಾಗ ತಾವು ಕರ್ಮಾತೀತ ಸ್ಥಿತಿಯನ್ನ ಹೊಂದುತ್ತೀರಾ ಆಗ ವಿಷ್ಣುಪುರಿಯಲ್ಲಿ ಹೋಗುತ್ತೀರಾ. ಈಗ ಶಿವ ತಂದೆ ಇದ್ದಾರೆ, ಪ್ರಜಾಪಿತ ಬ್ರಹ್ಮ ತಂದೆಯೂ ಇದ್ದಾರೆ. ಇಬ್ಬರು ಇಂಜನ್ಸ್ ಇದ್ದಾರೆ. ಒಬ್ಬರು ನಿರಾಕಾರ, ಮತ್ತೊಬ್ಬರು ಸಾಕಾರ. ಇಬ್ಬರೂ ಸಹ ಪರಿಶ್ರಮ ಪಡುತ್ತಾರೆ ಮಕ್ಕಳು ಸ್ವರ್ಗಕ್ಕೆ ಯೋಗ್ಯರಾಗಬೇಕೆಂದು. ಸರ್ವಗುಣ ಸಂಪನ್ನರು 16 ಕಲಾ ಸಂಪೂರ್ಣರು ಆಗಬೇಕು. ಇಲ್ಲಿ ಪರೀಕ್ಷೆ ಪಾಸ್ ಮಾಡಬೇಕು. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ.
ಈ ವಿದ್ಯಾಭ್ಯಾಸ ಬಹಳ ಅದ್ಭುತವಾಗಿದೆ ಭವಿಷ್ಯದ 21 ಜನ್ಮಗಳಿಗಾಗಿ. ಅನ್ಯ ವಿದ್ಯಾಭ್ಯಾಸಗಳು ಮೃತ್ಯುಲೋಕಕ್ಕಾಗಿ ಓದಲಾಗತ್ತೆ, ಈ ವಿದ್ಯಾಭ್ಯಾಸ ಅಮರ ಲೋಕಕ್ಕಾಗಿ. ಆದ್ದರಿಂದ ಓದುವುದು ಸಹ ಇಲ್ಲಿಯೇ ಮಾಡಬೇಕು, ವಿದ್ಯಾಭ್ಯಾಸ ಇಲ್ಲೇ ಮಾಡಬೇಕು. ಎಲ್ಲಿವರೆಗೂ ಆತ್ಮ ಪವಿತ್ರವಾಗುವುದಿಲ್ಲ ಅಲ್ಲಿಯವರೆಗೆ ಸತ್ಯಯುಗದಲ್ಲಿ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಸಂಗಮದಲ್ಲಿಯೇ ಬರುತ್ತಾರೆ. ಇದಕ್ಕೆ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಎಂದು ಹೇಳಲಾಗುವುದು. ತಾವು ಇಲ್ಲಿ ಕವಡೆಗಳಿಂದ ವಜ್ರದ ಸಮಾನ ಆಗುತ್ತೀರಾ. ಆದ್ದರಿಂದ ಶ್ರೀಮತದಂತೆ ನಡೆಯುತ್ತಾ ಇರಿ. ಶ್ರೇಷ್ಠಾತಿ ಶ್ರೇಷ್ಠ ಎಂದು ಶಿವತಂದೆಗೆ ಹೇಳಲಾಗುವುದು. ಮಾಲೆಯ ಅರ್ಥವನ್ನು ಸಹ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಮೇಲೆ ಹೂವು ಶಿವತಂದೆ, ಅನಂತರ ಯುಗಲ್ ಮಣಿಗಳು, ಪ್ರವೃತ್ತಿ ಮಾರ್ಗ ಅಲ್ವಾ, ನಂತರ ಎಲ್ಲ ಮಣಿಗಳು ಬರುತ್ತೆ. ಯಾರು ವಿಜಯ ಮಾಲೆಯಲ್ಲಿ ಬರುವಂತಹವರಿದ್ದಾರೆ ಅವರದಿರತ್ತೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆ ಅವರದೇ ತಯಾರಾಗತ್ತೆ. ಈ ಮಾಲೆಯ ಅರ್ಥವನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ತಂದೆ ಯಾವಾಗ ಮಕ್ಕಳಿಗೆ ಕುಳಿತು ಓದಿಸುತ್ತಾರೆ, ತಾವು ಮಕ್ಕಳು ಕವಡೆಗಳಿಂದ ವಜ್ರದ ಸಮಾನ ಆಗಬೇಕು. 63 ಜನ್ಮಗಳ ಕಾಲ ತಾವು ಮಕ್ಕಳು ನೆನಪು ಮಾಡುತ್ತಾ ಬಂದಿದ್ದೀರಾ. ತಾವು ಈಗ ಪ್ರಿಯತಮೆಯರಾಗಿದ್ದೀರಾ. ಒಬ್ಬ ಪ್ರಿಯತಮ ಶಿವ ತಂದೆಗೆ. ಎಲ್ಲ ಭಕ್ತರು ಒಬ್ಬ ಭಗವಂತನನ್ನ ನೆನಪು ಮಾಡುತ್ತಾರೆ. ಪತಿಯರಿಗೂ ಪತಿ, ತಂದೆಯರಿಗೂ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ತಾವು ಮಕ್ಕಳು ರಾಜರಿಗೂ ರಾಜರಾಗುತ್ತೀರಾ. ತಂದೆ ತಯಾರು ಮಾಡುತ್ತಾರೆ, ಸ್ವಯಂ ಆಗುವುದಿಲ್ಲ. ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ತಂದೆಯ ನೆನಪಿನಿಂದಲೇ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಸಾಧು ಸಂತರಂತೂ ಹೇಳುತ್ತಾರೆ ಆತ್ಮ ನಿರ್ಲೇಪ ಎಂದು. ತಂದೆ ತಿಳಿಸುತ್ತಾರೆ, ಒಳ್ಳೆಯ ಸಂಸ್ಕಾರ ಕೆಟ್ಟ ಸಂಸ್ಕಾರ ಆತ್ಮವೇ ತೆಗೆದುಕೊಂಡು ಹೋಗುವುದು. ಅವರು ಹೇಳುತ್ತಾರೆ, ಎಲ್ಲಿ ನೋಡಿದರೂ ಅಲ್ಲಿ ಭಗವಂತನೇ ಭಗವಂತ ಇದ್ದಾರೆಂದು, ಭಗವಂತನ ಲೀಲೆಗಳು ಇದೆಲ್ಲ ಎಂದು ಹೇಳುತ್ತಾರೆ. ಬಿಲ್ಕುಲ್ ವಾಮ ಮಾರ್ಗದಲ್ಲಿ ಕೆಟ್ಟು ಹೋಗುತ್ತಾರೆ. ಈ ರೀತಿ ಮತದಂತೆ ಲಕ್ಷಾಂತರ ಜನ ನಡೆಯುತ್ತಾರೆ. ಅಂದರೆ ಮನುಷ್ಯರ ಮತ ಏನೇನಿದೆ ಅದರಂತೆ ನಡೆಯುವವರು ಲಕ್ಷಾಂತರ ಜನ ಇದ್ದಾರೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಸದಾ ಬುದ್ಧಿಯಲ್ಲಿ ಮೂರು ಧಾಮಗಳ ನೆನಪಿರಬೇಕು. ಶಾಂತಿಧಾಮ, ಅಲ್ಲಿ ಆತ್ಮರು ಇರುತ್ತೇವೆ. ಸುಖಧಾಮ, ಅಲ್ಲಿಗಾಗಿ ತಾವು ಪುರುಷಾರ್ಥ ಮಾಡುತ್ತಿದ್ದೀರಾ. ದುಃಖಧಾಮ ಶುರುವಾಗುವುದೇ ಅರ್ಧ ಕಲ್ಪದ ನಂತರ ದ್ವಾಪರ ಯುಗದಿಂದ.
ಭಗವಂತನಿಗೆ ಹೇಳಲಾಗತ್ತೆ ಸ್ವರ್ಗದ ರಚಯಿತ ಎಂದು. ಅವರು ನರಕವನ್ನು ಸ್ಥಾಪನೆ ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಸುಖಧಾಮವನ್ನ ಸ್ಥಾಪನೆ ಮಾಡುತ್ತೇನೆ. ಬಾಕಿ ಇದು ಸೋಲು ಗೆಲುವಿನ ಆಟವಾಗಿದೆ. ತಾವು ಮಕ್ಕಳು ಶ್ರೀಮತದಂತೆ ನಡೆದು ಮಾಯಾರೂಪಿ ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಶುರುವಾಗತ್ತೆ. ತಾವು ಮಕ್ಕಳು ಈಗ ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಇದನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕು. ಕುರುಡರಿಗೆ ಊರುಗೋಲಾಗಿ ಮನೆಯ ಮಾರ್ಗವನ್ನು ತೋರಿಸಬೇಕು. ಏಕೆಂದರೆ ಎಲ್ಲರೂ ಆ ಮನೆಯನ್ನು ಮರೆತಿದ್ದಾರೆ. ಹೇಳ್ತಾರೆ ಇದು ಒಂದು ನಾಟಕ ಎಂದು, ಆದರೆ ಇದರ ಆಯುಷ್ಯನ್ನ ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮನ್ನು ಎಷ್ಟು ಅಂಧರನ್ನಾಗಿ ಮಾಡಿದ್ದಾನೆ, ಜ್ಞಾನಹೀನರನ್ನಾಗಿ, ಜ್ಞಾನ ನಯನಹೀನರನ್ನಾಗಿ ಮಾಡಿದ್ದಾರೆ. ಈಗ ತಂದೆ ಎಲ್ಲ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ತಂದೆಗೆ ಜ್ಞಾನಪೂರ್ಣ ಎಂದು ಹೇಳಲಾಗುವುದು. ಇದರ ಅರ್ಥ ಈ ರೀತಿಯಲ್ಲ, ಪ್ರತಿಯೊಬ್ಬರ ಆಂತರಿಕವನ್ನ ಭಗವಂತ ತಿಳಿದುಕೊಳ್ಳುವವರು ಎಂದಲ್ಲ. ಅವರಂತೂ ರಿದ್ಧಿ ಸಿದ್ಧಿ ಮಾಡುವವರು ಏನೆಲ್ಲ ಕಲೀತಾರೆ, ನಿಮ್ಮ ಆಂತರಿಕದ ಮಾತುಗಳನ್ನೆಲ್ಲ ಹೇಳ್ಬಿಡ್ತಾರೆ. ಜ್ಞಾನಪೂರ್ಣನ ಅರ್ಥ ಇದಲ್ಲ. ಇಲ್ಲಂತೂ ತಂದೆಯ ಮಹಿಮೆ ಇದೆ. ಶಿವತಂದೆ ಜ್ಞಾನ ಸಾಗರ, ಆನಂದ ಸಾಗರ ಆಗಿದ್ದಾರೆ. ಮನುಷ್ಯರು ಹೇಳುತ್ತಾರೆ ಭಗವಂತ ಅಂತರ್ಯಾಮಿ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಳ್ಳುತ್ತೀರಾ, ತಂದೆ ಶಿಕ್ಷಕ ಆಗಿದ್ದಾರೆ, ಅವರು ನಮಗೆ ಓದಿಸುತ್ತಿದ್ದಾರೆ. ಅವರು ಆತ್ಮಿಕ ತಂದೆ, ಆತ್ಮಿಕ ಸದ್ಗುರುವಾಗಿದ್ದಾರೆ. ಶಾರೀರಿಕ ಶಿಕ್ಷಕ ಗುರುಗಳಿರುತ್ತಾರೆ, ಆದರೂ ಬೇರೆ ಬೇರೆಯಾಗಿರುತ್ತಾರೆ, ಮೂವರು ಒಬ್ಬರೇ ಇರುವುದಿಲ್ಲ. ಕೆಲವರು ತಂದೆ ಶಿಕ್ಷಕ ಇಬ್ಬರು ಆಗಿರ್ತಾರೆ, ಗುರುಗಳು ಆಗ್ಲಿಕ್ಕೆ ಆಗೋದಿಲ್ಲ. ಮತ್ತೆಯೂ ಸಹ ಅವರು ಮನುಷ್ಯರು ಅಲ್ವಾ? ಇಲ್ಲಂತೂ ಸುಪ್ರೀಂ ತಂದೆ ಪರಮಪಿತ ಪರಮಾತ್ಮ ನಮಗೆ ಓದಿಸುತ್ತಿದ್ದಾರೆ. ಆತ್ಮನಿಗೆ ಪರಮಾತ್ಮ ಎಂದು ಹೇಳಲಾಗುವುದಿಲ್ಲ. ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಪರಮಾತ್ಮ ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರು. ಆಗ ಅರ್ಜುನ ಹೇಳ್ತಾರೆ, ಸಾಕು ಮಾಡಿ ತಂದೆ, ಸಾಕು ಮಾಡಿ, ನಾನಿಷ್ಟು ತೇಜಸ್ಸನ್ನ ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ. ಬಹಳ ಪ್ರಕಾಶ ಇದೆ, ಈ ಪ್ರಕಾಶವನ್ನ ನಾನು ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ ಎಂದು ಅರ್ಜುನ ಹೇಳುತ್ತಾರೆಂದು ಹೇಳುತ್ತಾರೆ. ಇಲ್ಲಿ ಏನೆಲ್ಲ ಕೇಳುತ್ತಾರೆ ಅವ್ರು ತಿಳ್ಕೊಳ್ತಾರೆ ಪರಮಾತ್ಮ ಅಷ್ಟು ತೇಜೋಮಯ ಇದ್ದಾರೆ ಎಂದು.
ಮೊದಲು ಬಾಬರವ್ರ ಬಳಿ ಬರ್ತಾ ಇದ್ರು, ಎಲ್ಲರಿಗೂ ಸಾಕ್ಷಾತ್ಕಾರ ಆಗ್ತಾ ಇತ್ತು. ಹೇಳ್ತಾ ಇದ್ರು, ಸಾಕು ಸಾಕು, ಬಹಳ ತೀಕ್ಷ್ಣವಾಗಿದೆ, ಬಹಳ ತೇಜೋಮಯವಾಗಿದ್ದಾರೆ ಭಗವಂತ, ನಾವು ಸಹನೆ ಮಾಡ್ಕೊಳಕ್ಕಾಗಲ್ಲ ಎಂದು ಹೇಳ್ತಾ ಇದ್ರು. ಏನು ಕೇಳಿರ್ತಾರೆ ಅದೇ ಬುದ್ಧಿಯಲ್ಲಿ ಭಾವನೆ ಇರತ್ತೆ. ತಂದೆ ಹೇಳುತ್ತಾರೆ, ಯಾವ ಭಾವನೆಯಿಂದ ಭಗವಂತನನ್ನ ನೆನಪು ಮಾಡುತ್ತಾರೆ ನಾನು ಅವರ ಭಾವನೆಯನ್ನ ಪೂರ್ಣ ಮಾಡುತ್ತೇನೆ. ಕೆಲವರು ಗಣೇಶನ ಪೂಜಾರಿಗಳಾಗಿರುತ್ತಾರೆ, ಅವರಿಗೆ ಗಣೇಶನ ಸಾಕ್ಷಾತ್ಕಾರ ಮಾಡಿಸಲಾಗುವುದು. ಸಾಕ್ಷಾತ್ಕಾರ ಆಗುವುದರಿಂದ ತಿಳಿದುಕೊಳ್ಳುತ್ತಾರೆ ಈಗ ಮುಕ್ತಿಧಾಮದಲ್ಲಿ ತಲುಪಿಬಿಟ್ಟೆವು ಎಂದು. ಆದರೆ ಇಲ್ಲ, ಮುಕ್ತಿಧಾಮದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ನಾರದನ ಉದಾಹರಣೆಯೂ ಇದೆ. ಅವರು ಶಿರೋಮಣಿ ಭಕ್ತ ಎಂದು ಗಾಯನ ಮಾಡಲಾಗಿದೆ. ಅವರು ಕೇಳ್ತಾರೆ, ನಾನು ಲಕ್ಷ್ಮಿಯನ್ನು ವರಿಸುತ್ತೇನೆ ಎಂದು. ಆಗ ಹೇಳಲಾಯಿತು, ತಮ್ಮ ಮುಖವನ್ನ ನೋಡಿಕೊಳ್ಳಿ ಎಂದು. ಭಕ್ತರ ಮಾಲೆಯೂ ಇದೆ ಅಲ್ವಾ? ಫಿಮೇಲ್ಸಲ್ಲಿ ಮೀರಾ, ಮೇಲ್ಸಲ್ಲಿ ನಾರದ, ಭಕ್ತ ಶಿರೋಮಣಿ ಎಂದು ಗಾಯನವಾಗಿದೆ. ಮುಖ್ಯವಾಗಿ ಇನ್ನೂ ಅನೇಕರಿರ್ತಾರೆ, ಆದರೆ ಮುಖ್ಯವಾಗಿ ಮಹಿಳೆಯರಲ್ಲಿ ಮೀರಾ, ಅಣ್ಣಂದಿರಲ್ಲಿ ನಾರದ. ಇಲ್ಲಿ ಮತ್ತೆ ಜ್ಞಾನದಲ್ಲಿ ಮುಖ್ಯವಾದ ಶಿರೋಮಣಿ ಸರಸ್ವತಿ ಮಮ್ಮಾರವರು. ನಂಬರ್ವಾರಂತೂ ಎಲ್ಲರೂ ಇದ್ದೇ ಇದ್ದೀರಾ. ತಂದೆ ತಿಳಿಸುತ್ತಾರೆ, ಮಾಯೆಯಿಂದ ಬಹಳ ಎಚ್ಚರವಾಗಿ ಇರಬೇಕು. ಮಾಯೆ ಈ ರೀತಿ ಉಲ್ಟಾ ಕೆಲಸಗಳನ್ನು ಮಾಡಿಸುತ್ತದೆ, ಮತ್ತೆ ಅಂತಿಮದಲ್ಲಿ ಬಹಳ ಅಳಬೇಕಾಗತ್ತೆ, ಪಶ್ಚಾತ್ತಾಪ ಪಡಬೇಕಾಗತ್ತೆ. ಭಗವಂತ ಬಂದಿದ್ದಾರೆ, ನಾವು ಆಸ್ತಿಯನ್ನು ಪಡೆಯಲಾಗುತ್ತಿಲ್ಲ ಎಂದು ಬಹಳ ಪಶ್ಚಾತ್ತಾಪ ಪಡುತ್ತಾರೆ. ನಂತರ ಪ್ರಜೆಗಳಲ್ಲಿ ದಾಸದಾಸಿ ಆಗ್ತಾರೆ ಹೋಗಿ ಸತ್ಯಯುಗದಲ್ಲಿ. ನಂತರ ವಿದ್ಯಾಭ್ಯಾಸವೇ ಪೂರ್ತಿಯಾಗತ್ತೆ. ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಆದ್ದರಿಂದ ತಂದೆ ಮೊದಲೇ ತಿಳಿಸುತ್ತಿದ್ದಾರೆ, ನಂತರ ಪಶ್ಚಾತ್ತಾಪ ಪಡಬಾರದೆಂದು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಯೋಗ ಅಗ್ನಿಯಿಂದ ಪಾಪಗಳು ಭಸ್ಮವಾಗುತ್ತವೆ. ಆತ್ಮ ಸತೋ ಪ್ರಧಾನವಾಗಿತ್ತು, ಅದರಲ್ಲಿ ತುಕ್ಕು ಹಿಡಿಯುತ್ತಾ ಹಿಡಿಯುತ್ತಾ ತಮೋ ಪ್ರಧಾನವಾಗಿದೆ. Golden age, silver, copper, iron ಹೆಸರು ಸಹ ಇದೆ ಅಲ್ವಾ? ಈಗಂತೂ ಕಬ್ಬಿಣದ ಸಮಾನ ಇದೆ. ಈಗ ಪುನಃ ತಾವು ಚಿನ್ನದ ಸಮಾನ ಆಗಬೇಕಾಗಿದೆ. ಚಿನ್ನದ ಪ್ರಪಂಚದಲ್ಲಿ ಹೋಗಬೇಕು. ಪವಿತ್ರರಾಗದ ವಿನಃ ಆತ್ಮರು ಹೋಗಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ಪವಿತ್ರತೆ ಇತ್ತು, ಆಗ ಸುಖ ಶಾಂತಿಯೂ ಇತ್ತು. ಇಲ್ಲಿ ಪವಿತ್ರತೆ ಇಲ್ಲ, ಆದ್ದರಿಂದಲೇ ಸುಖ ಶಾಂತಿಯೂ ಇಲ್ಲ. ಹಗಲು ರಾತ್ರಿಯ ಅಂತರವಿದೆ ಅಂದಾಗ ತಂದೆ ತಿಳಿಸುತ್ತಾರೆ, ಈ ಬಾಲ್ಯತನದ ದಿನಗಳನ್ನ ಮರೆಯಬೇಡಿ. ಅಂದ್ರೆ ಎಂದು ನಾವು ಬಾಬನ್ ಮನೆಗೆ ಬಂದ್ವಿ, ಜ್ಞಾನ ತಿಳ್ಕೊಂಡ್ವಿ, ಆಗ ಎಷ್ಟು ಉಮಂಗ ಇತ್ತು, ಉತ್ಸಾಹ ಇತ್ತು, ಬಾಬರವ್ರ ಮೇಲೆ ನಿಶ್ಚಯ ಇತ್ತು. ಆ ದಿನಗಳನ್ನ ಮರೆಯಬಾರದು.
ತಂದೆ ದತ್ತು ಮಾಡಿಕೊಂಡ್ರಲ್ವ, ಬ್ರಹ್ಮರವರ ಮೂಲಕ ದತ್ತು ಮಾಡಿಕೊಳ್ತಾರೆ. ತಾವೆಲ್ಲರೂ ಸಹ ದತ್ತು ಮಕ್ಕಳಾಗಿದ್ದೀರಾ. ಹೀಗೆ ಸ್ತ್ರೀಯನ್ನ ದತ್ತು ಮಾಡಿಕೊಳ್ತಾರೆ, ಬಾಕಿ ಮಕ್ಕಳನ್ನ ಕ್ರಿಯೇಟ್ ಮಾಡಲಾಗತ್ತೆ. ಸ್ತ್ರೀಗೆ ರಚನೆ ಎಂದು ಹೇಳುವುದಿಲ್ಲ. ಈ ತಂದೆಯು ಸಹ ದತ್ತು ಮಾಡಿಕೊಳ್ಳುತ್ತಾರೆ. ನೀವು ನನ್ನ ಅದೇ ಮಕ್ಕಳಾಗಿದ್ದೀರಾ. ಯಾರನ್ನ ಕಲ್ಪದ ಮೊದಲು ದತ್ತು ಮಾಡಿಕೊಂಡಿದ್ದೆ. ದತ್ತು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುವುದು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿ ಸಿಗುವುದು. ಅವರಾಗಿದ್ದಾರೆ ಭಗವಂತ. ಸೆಕೆಂಡ್ ನಂಬರಲ್ಲಿ ಲಕ್ಷ್ಮೀನಾರಾಯಣರು, ಸತ್ಯಯುಗಕ್ಕೆ ಮಾಲೀಕರು. ಈಗ ತಾವು ಸತ್ಯಯುಗದ ಮಾಲೀಕರಾಗುತ್ತಿದ್ದೀರಾ. ಈಗ ಸಂಪೂರ್ಣರಾಗಿಲ್ಲ, ತಯಾರಾಗುತ್ತಿದ್ದೀರಾ. ಪಾವನರಾಗಿ ಪಾವನರನ್ನಾಗಿ ಎಲ್ಲರನ್ನೂ ತಯಾರು ಮಾಡಬೇಕು. ಇದೇ ಆತ್ಮೀಕ ಸತ್ಯವಾದ ಸೇವೆಯಾಗಿದೆ. ತಾವು ಈಗ ಆತ್ಮೀಕ ಸೇವೆ ಮಾಡುತ್ತೀರಾ, ಆದ್ದರಿಂದ ತಾವು ಬಹಳ ಶ್ರೇಷ್ಠರಾಗಿದ್ದೀರಾ. ಶಿವ ತಂದೆ ಪತಿತರನ್ನ ಪಾವನ ಮಾಡುತ್ತಾರೆ, ತಾವು ಪಾವನರನ್ನಾಗಿ ಮಾಡುತ್ತೀರಾ. ರಾವಣ ಎಷ್ಟು ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದ್ದಾನೆ. ಈಗ ತಂದೆ ಪುನಃ ಯೋಗ್ಯರನ್ನಾಗಿ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನ ಕಲ್ಲಲ್ಲಿ ಮುಳ್ಳಲ್ಲೂ ಹೇಗೆ ಹೇಳುವುದು? ಸರ್ವವ್ಯಾಪಿ ಎಂದು ಹೇಳುತ್ತಾರೆ, ಹೇಗೆ ಹೇಳಲು ಸಾಧ್ಯ? ತಂದೆ ಹೇಳುತ್ತಾರೆ, ಇದು ಆಟ ತಯಾರಾಗಿದೆ. ಕಲ್ಪದ ನಂತರವೂ ಸಹ ಇದೇ ರೀತಿ ಆಗುವುದು. ಈಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ನಾನು ಬಂದಿದ್ದೇನೆ ನಿಮಗೆ ತಿಳಿಸಲು. ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ತಂದೆ ಒಂದು ಸೆಕೆಂಡಿನ ನಿಧಾನವೂ ಮಾಡಲಾಗುವುದಿಲ್ಲ. ಹೀಗೆ ಬಾಬರವರ ಅವತರಣೆಯಾಗತ್ತೆ, ಹಾಗೆ ತಾವು ಮಕ್ಕಳ ಅವತರಣೆಯೂ ಆಗುವುದು. ತಾವು ಅವತರಿತರಾಗಿದ್ದೀರಾ. ಆತ್ಮ ಇಲ್ಲಿ ಬಂದು ಸಾಕಾರದಲ್ಲಿ ಪಾತ್ರ ಮಾಡತ್ತೆ. ಇದಕ್ಕೆ ಹೇಳಲಾಗತ್ತೆ ಅವತರಣೆ ಎಂದು. ಮೇಲಿಂದ ಕೆಳಗೆ ಬರುತ್ತೀರಾ ಪಾತ್ರ ಮಾಡಲು. ತಂದೆಯೂ ಸಹ ದಿವ್ಯ ಅಲೌಕಿಕ ಜನ್ಮ ಪಡೆದಿದ್ದಾರೆ. ನಮ್ಮ ರೀತಿ ತಾಯಿಯ ಗರ್ಭದಿಂದ ಜನ್ಮ ಪಡ್ಕೊಳ್ಳಲ್ಲ. ಬಾಬರೂರ್ದು ದಿವ್ಯ ಅಲೌಕಿಕ ಜನ್ಮವಾಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಪ್ರಕೃತಿಯ ಆಧಾರ ಪಡೆದುಕೊಳ್ಳುತ್ತೇನೆ, ನಾನು ಈ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಈ ಬ್ರಹ್ಮ ತಂದೆಯ ಶರೀರ ನಿಗದಿಯಾಗಿರುವಂತಹ ತನುವಾಗಿದೆ. ಬಹಳ ವಂಡರ್ಫುಲ್ ಆಟ ಇದಾಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬರ ಪಾತ್ರ ನಿಗದಿಯಾಗಿದೆ, ಅದನ್ನೇ ಅಭಿನಯಿಸುತ್ತಿರುತ್ತಾರೆ. 21 ಜನ್ಮಗಳ ಪಾತ್ರ ಹಾಗೆಯೇ ಪುನಃ ಕಲ್ಪದ ನಂತರವೂ ಅಭಿನಯಿಸುತ್ತಾರೆ. ನಿಮಗೆ ಕ್ಲಿಯರ್ ಜ್ಞಾನ ಸಿಕ್ಕಿದೆ, ಅದು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ.
ಮಹಾರಥಿಗಳ ಮಹಿಮೆಯನ್ನ ಬಾಬ್ರೂರು ಮಾಡ್ತಾರೆ ಅಲ್ವಾ? ಏನ್ ತೋರಿಸ್ತಾರೆ, ಪಾಂಡವರು ಮತ್ತು ಕೌರವರ ಯುದ್ಧವಾಯಿತು, ಅದೆಲ್ಲ ಕಟ್ಟು ಕತೆಗಳಾಗಿದೆ, ಅದೆಲ್ಲ ಮಾತುಗಳನ್ನ ತಯಾರು ಮಾಡಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಅವರು ಶಾರೀರಿಕ ಡಬಲ್ ಹಿಂಸಕರು, ನೀವು ಆತ್ಮಿಕ ಡಬಲ್ ಅಹಿಂಸಕರು. ರಾಜ್ಯ ಭಾಗ್ಯ ಪಡೆಯಲು ನೋಡಿ ತಾವು ಹೇಗೆ ಕುಳಿತಿದ್ದೀರಾ. ಗೊತ್ತಿದೆ, ತಂದೆಯ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಇದೇ ಗೂಂಗಿರಬೇಕು, ಲಗನ್ನಿರಬೇಕು, ಪೂರ್ತಿ ಪರಿಶ್ರಮ ನೆನಪಿನಲ್ಲಿ ಇರುವುದೇ ಮಾಡಬೇಕು. ಆದ್ದರಿಂದ ಭಾರತದ ಪ್ರಾಚೀನ ರಾಜಯೋಗದ ಗಾಯನವಿದೆ. ಹೊರಗಿನವರು ಸಹ ಭಾರತದ ಪ್ರಾಚೀನ ಯೋಗವನ್ನು ಕಲಿಯಲು ಬಯಸುತ್ತಾರೆ. ಹೊರದೇಶದವರು ಕೂಡ ಭಾರತದ ಪ್ರಾಚೀನ ಯೋಗ ಕಲಿಯಲು ಬಯಸುತ್ತಾರೆ. ತಿಳ್ಕೊಳ್ತಾರೆ ಸನ್ಯಾಸಿಗಳು ನಮಗೆ ಈ ಯೋಗವನ್ನು ಕಲಿಸುತ್ತಾರೆ ಎಂದು. ವಾಸ್ತವದಲ್ಲಿ ಅವರೇನು ಕಲಿಸೋದಿಲ್ಲ. ಅವರ ಸನ್ಯಾಸ ಹಠಯೋಗದ ಸನ್ಯಾಸವಾಗಿದೆ. ನೀವಂತೂ ಪ್ರವೃತ್ತಿ ಮಾರ್ಗದವರಾಗಿದ್ದೀರಾ. ಶುರುವಿನಲ್ಲಿ ನಿಮ್ಮದು ರಾಜ್ಯ ಇತ್ತು, ಈಗ ಅಂತಿಮ ಸಮಯವಾಗಿದೆ. ಈಗಂತೂ ಪಂಚಾಯಿತಿ ರಾಜ್ಯ. ಪ್ರಪಂಚದಲ್ಲಿ ಬಹಳಷ್ಟು ಅಂಧಕಾರವಿದೆ. ತಮಗೆ ಗೊತ್ತು, ಈಗ ರಕ್ತದ ಕೋಡಿಗಳೇ ಹರಿಯುತ್ತವೆ, ಬಹಳ ಭಯಾನಕ ಆಟವೇ ನಡೆಯುವುದು. ಇದು ಸಹ ಒಂದು ಆಟ ತೋರಿಸ್ತಾರಲ್ವ, ಬೇಹದ್ದಿನ ಮಾತಿದು. ಎಷ್ಟು ಕೊಲೆಗಳಾಗತ್ತೆ, ಎಷ್ಟೆಲ್ಲ ದುಃಖ ಅಶಾಂತಿ ಆಗತ್ತೆ, ಪ್ರಾಕೃತಿಕ ವಿಕೋಪಗಳಾಗತ್ತೆ, ಎಲ್ಲರ ಮೃತ್ಯು ಆಗತ್ತೆ. ಇದಕ್ಕೆ ಬಹಳ ಭಯಂಕರವಾಗಿರುವಂತಹ ನಾಟಕ ಅಥವಾ ಆಟ ಎಂದು ಹೇಳಲಾಗುತ್ತೆ. ಇದರಲ್ಲಿ ನೋಡಬೇಕು, ಅಂತಹ ದೃಶ್ಯಗಳನ್ನು ನೋಡಬೇಕು ಎಂದರೆ ಬಹಳ ಸಾಹಸ ಬೇಕು. ಡರ್ಪೋಕಿರುವವರು ತಕ್ಷಣ ಬೇಹೋಶಾಗ್ಬಿಡ್ತಾರೆ, ಮೂರ್ಛಿತರಾಗ್ಬಿಡ್ತಾರೆ. ಇದರಲ್ಲಿ ತುಂಬ ನಿರ್ಭೀತರಾಗಿ ಇರಬೇಕು, ಆಗಲೇ ಅಂತಿಮ ಸಮಯದ ದೃಶ್ಯಗಳನ್ನು ನೋಡಲು ಸಾಧ್ಯ. ತಾವಂತೂ ಶಿವಶಕ್ತಿಯರಾಗಿದ್ದೀರಾ ಅಲ್ವಾ? ಶಿವತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ನಾವು ಅವರಿಂದ ಶಕ್ತಿಯನ್ನ ಪಡೆದುಕೊಳ್ಳುತ್ತೇವೆ. ಪತಿತರಿಂದ ಪಾವನರಾಗುವ ಯುಕ್ತಿಯನ್ನು ತಂದೆಯೇ ತಿಳಿಸುತ್ತಾರೆ. ತಂದೆ ಬಿಲ್ಕುಲ್ ಸಿಂಪಲ್ ಸಲಹೆ ಕೊಡುತ್ತಾರೆ, ಮಕ್ಕಳೇ, ನೀವು ಸತೋಪ್ರಧಾನರಿದ್ದೀರಿ, ಈಗ ತಮೋ ಪ್ರಧಾನರಾಗಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಆಗ ತಾವು ಪತಿತರಿಂದ ಪಾವನರು ಸತೋಪ್ರಧಾನರಾಗುತ್ತೀರಾ. ಆತ್ಮನಿಗೆ ತಂದೆಯ ಜೊತೆ ಯೋಗ ಜೋಡಿಸಬೇಕು, ಆಗ ಪಾಪ ಭಸ್ಮವಾಗುವುದು. ಅಥಾರಿಟಿ ತಂದೆಯಾಗಿದ್ದಾರಲ್ವ?
ಚಿತ್ರಗಳಲ್ಲಿ ತೋರಿಸುತ್ತಾರೆ ವಿಷ್ಣುವಿನ ನಾಭೆಯಿಂದ ಬ್ರಹ್ಮ ಬಂದರೆಂದು. ಅವರ ಮೂಲಕ ಕುಳಿತು ಎಲ್ಲ ವೇದಶಾಸ್ತ್ರಗಳ ರಹಸ್ಯವನ್ನ ತಿಳಿಸಿದರೆಂದು ಹೇಳುತ್ತಾರೆ. ಈಗ ತಮಗೆ ಗೊತ್ತಿದೆ, ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಆಗುತ್ತಾರೆ. ಬ್ರಹ್ಮರವರ ಮೂಲಕ ಶಿವ ತಂದೆ ಸ್ಥಾಪನೆ ಮಾಡುತ್ತಾರೆ. ಏನು ಸ್ಥಾಪನೆ ಆಗತ್ತೆ ಅದರ ಪಾಲನೆಯೂ ಕೂಡ ಅವಶ್ಯವಾಗಿ ಮಾಡಲಾಗುವುದಲ್ವ? ಈ ಎಲ್ಲ ಮಾತುಗಳನ್ನ ಒಳ್ಳೆಯ ರೀತಿ ತಿಳಿಸಲಾಗುವುದು. ಯಾರು ತಿಳಿದುಕೊಳ್ಳುತ್ತಾರೆ ಅವರಿಗೆ ವಿಚಾರ ಬರುತ್ತೆ. ಈ ಆತ್ಮಿಕ ಜ್ಞಾನ ಹೇಗಾದರೂ ಎಲ್ಲರಿಗೂ ತಿಳಿಸಬೇಕು, ಹೇಗೆ ಎಲ್ಲರಿಗೂ ಸಿಗತ್ತೆ, ಇದೇ ಚಿಂತನೆ ನಡೀತಾ ಇರತ್ತೆ ಸರ್ವಿಸ್ ಮಾಡುವ ಆಸಕ್ತಿ ಇರುವವರಿಗೆ. ನಮ್ಮ ಬಳಿ ಏನು ಧನ ಇದೆ, ಯಾಕೆ ನಾವು ಸೆಂಟರ್ಸ್ ಓಪನ್ ಮಾಡಬಾರ್ದು? ಯಾರತ್ರ ಚೆನ್ನಾಗಿರುತ್ತೆ, ಇದು ಹಣ ಇರುತ್ತೆ, ಅವರ ಯೋಚನೆ ಮಾಡಬೇಕು, ನಾವು ಯಾಕೆ ಸೆಂಟರ್ಸ್ ಓಪನ್ ಮಾಡಬಾರ್ದು, ಯಾಕೆ ಬಾಬ್ರೂರ ಕಾರ್ಯದಲ್ಲಿ ತೊಡಗಿಸ್ಬಾರ್ದು? ಬಾಬಾ ಹೇಳ್ತಾರೆ, ಒಳ್ಳೆಯದು, ಬಾಡಿಗೆ ಮನೆ ತಗೊಳ್ಳಿ, ಸೆಂಟರ್ ಓಪನ್ ಮಾಡಲಿಕ್ಕೆ ಬಾಡಿಗೆ ಮನೆ ತಗೊಳ್ಳಿ, ಅದರಲ್ಲಿ ಸೆಂಟರ್ ಓಪನ್ ಮಾಡಿ, ಅಂದ್ರೆ ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿ ಓಪನ್ ಮಾಡಿ. ಯೋಗದಿಂದ ಮುಕ್ತಿ, ಜ್ಞಾನದಿಂದ ಜೀವನ್ ಮುಕ್ತಿ, ಈ ಎರಡು ಆಸ್ತಿ ಸಿಗುವುದು. ಇದರಲ್ಲಿ ಕೇವಲ 3 ಹೆಜ್ಜೆ ಭೂಮಿ ಬೇಕಾಗಿದೆ, ಬೇರೆ ಏನು ಬೇಡ. ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಓಪನ್ ಮಾಡಿ, ಈಶ್ವರೀಯ ವಿಶ್ವವಿದ್ಯಾಲಯ ಸೇವಾ ಕೇಂದ್ರವನ್ನು ಓಪನ್ ಮಾಡಿ. ವಿಶ್ವವಿದ್ಯಾಲಯ ಅಥವಾ ಯೂನಿವರ್ಸಿಟಿ ಮಾತಂತೂ ಒಂದೇ. ಮನುಷ್ಯರಿಂದ ದೇವತೆಗಳಾಗುವ ಎಷ್ಟು ದೊಡ್ಡ ವಿಶ್ವವಿದ್ಯಾಲಯ ಇದು. ಕೇಳ್ತಾರೆ, ನಿಮ್ಮ ಖರ್ಚು ಹೇಗೆ ನಡೆಯುತ್ತೆ, ಆಶ್ರಮ ಹೇಗೆ ನಡೆಯುತ್ತೆ, ಅಥವಾ ಸೆಂಟರ್ ಹೇಗೆ ನಡೆಯುತ್ತೆ ಅಂತ ನಿಮ್ಮನ್ನು ಕೇಳುತ್ತಾರೆ. ಅರೇ, ಬ್ರಹ್ಮ ಕುಮಾರ ಕುಮಾರಿಯರ ತಂದೆಗೆ ಇಷ್ಟು ಜನ ನಾವು ಮಕ್ಕಳಿದ್ದೀವಿ, ನೀವು ಕೇಳಲಿಕ್ಕೆ ಬಂದಿದ್ದೀರಾ? ಬೋರ್ಡಲ್ಲಿ ನೋಡಿ ಏನು ಬರೆಯಲಾಗಿದೆ. ಬಹಳ ಅದ್ಭುತವಾದ ಜ್ಞಾನ ಇದೆ. ತಂದೆಯೂ ಸಹ ಅದ್ಭುತವಾಗಿದ್ದಾರಲ್ವಾ? ವಿಶ್ವಕ್ಕೆ ಮಾಲೀಕರು ತಾವು ಹೇಗಾಗ್ತೀರಾ? ಶಿವ ತಂದೆಗೆ ಹೇಳ್ತೀರಾ ಶ್ರೀ ಶ್ರೀ ಎಂದು, ಏಕೆಂದ್ರೆ ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರಲ್ವಾ? ಲಕ್ಷ್ಮೀ ನಾರಾಯಣರಿಗೆ ಹೇಳಲಾಗತ್ತೆ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಎಂದು. ಈ ಎಲ್ಲ ಮಾತುಗಳನ್ನ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಇದಾಗಿದೆ ಸತ್ಯ ಸತ್ಯವಾದ ಅಮರ ಕತೆ. ಕೇವಲ ಒಬ್ಬ ಪಾರ್ವತಿಗೆ ಅಮರನಾಥ ಅಮರ ಕಥೆಯನ್ನ ತಿಳಿಸಿದಾರ? ಇಲ್ಲ, ಎಷ್ಟೊಂದು ಜನ ಮನುಷ್ಯರು ಅಮರನಾಥದಲ್ಲಿ ಹೋಗ್ತಾರಲ್ವಾ? ತಾವು ಮಕ್ಕಳು ತಂದೆಯ ಬಳಿ ಬಂದಿದ್ದೀರಾ ರಿಫ್ರೆಶ್ ಆಗ್ಲಿಕ್ಕೆ. ಬಾಬಾ ಒಬ್ಬರಿಗೆ ಜ್ಞಾನ ಹೇಳುತ್ತಿಲ್ಲ, ಇಷ್ಟೊಂದು ಜನ ಮಕ್ಕಳಿಗೆ ಜ್ಞಾನ ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲರಿಗೂ ತಿಳಿಸ್ಲಾಗತ್ತೆ ಅಲ್ವಾ? ಹೋಗಿ ರಿಫ್ರೆಶ್ ಮಾಡಬೇಕು. ಬಾಬನ ಹತ್ರ ಬಂದು ತಾವು ರಿಫ್ರೆಶ್ ಆಗಿ ಬೇರೆಯವರನ್ನು ರಿಫ್ರೆಶ್ ಮಾಡಬೇಕು, ಸೆಂಟರ್ಸ್ ಓಪನ್ ಮಾಡಬೇಕು, ಸೆಂಟರ್ ಸಂಭಾಲನೆ ಮಾಡಬೇಕು, ಸರ್ವಿಸ್ ವೃದ್ಧಿ ಮಾಡಬೇಕು.
ತಂದೆ ಹೇಳುತ್ತಾರೆ, ಕೇವಲ 3 ಹೆಜ್ಜೆ ಭೂಮಿ ತಗೊಂಡು ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿ ಸೇವಾ ಕೇಂದ್ರಗಳನ್ನ ತೆರೆಯಿರಿ, ಅನೇಕ ಆತ್ಮಗಳ ಕಲ್ಯಾಣವಾಗುವುದು. ಇದರಲ್ಲಿ ಏನು ಜಾಸ್ತಿ ಖರ್ಚೇನೂ ಇಲ್ಲ. ಹೆಲ್ತು, ವೆಲ್ತು, ಹ್ಯಾಪಿನೆಸ್ ಒಂದು ಸೆಕೆಂಡಿನಲ್ಲಿ ಸಿಗತ್ತೆ. ಮಕ್ಕಳು ಜನ್ಮ ಪಡ್ಕೊಂಡ್ರೆ ವಾರಿಸಾದ್ರು ನಿಮಗೂ ಸಹ ನಿಶ್ಚಯವಾಗಿದೆ ಅಂದಾಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಆದ್ರೆ ಬಾಬಾ ಹೇಳ್ತಾರೆ, ಮತ್ತೆಯೂ ಕೂಡ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅಂತಿಮ ದುಃಖದಾಯಿ ದೃಶ್ಯಗಳನ್ನು ನೋಡಲು ಬಹಳ ಬಹಳ ನಿರ್ಭಯರು ಶಿವಶಕ್ತಿಯರಾಗಬೇಕು. ಸರ್ವಶಕ್ತಿವಂತ ತಂದೆಯ ನೆನಪಿನಿಂದ ಶಕ್ತಿಯನ್ನು ಪಡೆಯಬೇಕು. ಎರಡನೇದು, ಪಾವನರಾಗಿ ಪಾವನರನ್ನಾಗಿ ಮಾಡುವ ಆತ್ಮಿಕ ಸತ್ಯ ಸೇವೆ ಮಾಡಬೇಕು. ಡಬಲ್ ಅಹಿಂಸಕರಾಗಬೇಕು. ಕುರುಡರಿಗೆ ಊರುಗೋಲಾಗಿ ಎಲ್ಲರಿಗೂ ಮನೆಯ ಮಾರ್ಗ ತೋರಿಸಬೇಕು. ವರದಾನ, ನಾನು ಮತ್ತು ನನ್ನತನವನ್ನು ಸಮಾಪ್ತಿ ಮಾಡಿ ಸಮಾನತೆ ಅಥವಾ ಸಂಪೂರ್ಣತೆಯ ಅನುಭವ ಮಾಡುವಂತಹ ಸತ್ಯ ತ್ಯಾಗಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಪ್ರತಿ ಸೆಕೆಂಡು ಪ್ರತಿ ಸಂಕಲ್ಪದಲ್ಲಿ ಬಾಬಾ ಬಾಬಾ ಬಾಬರವರ ನೆನಪೇ ಇರಬೇಕು. ನನ್ನತನ ಸಮಾಪ್ತಿಯಾಗಬೇಕು. ಯಾವಾಗ ನಾನು ಎಂಬುದೇ ಇರುವುದಿಲ್ಲ, ನನ್ನದು ಎಂಬುದು ಇರುವುದಿಲ್ಲ. ನನ್ನ ಸ್ವಭಾವ, ನನ್ನ ಸಂಸ್ಕಾರ, ನನ್ನ ನೇಚರು, ನನ್ನ ಕೆಲಸ, ನನ್ನ ಡ್ಯೂಟಿ, ನನ್ನ ಹೆಸರು, ನನ್ನ ಸ್ಥಾನ, ನನ್ನ ಮರ್ಯಾದೆ, ಯಾವಾಗ ಈ ನಾನು ಮತ್ತು ನನ್ನತನ ಸಮಾಪ್ತಿಯಾಗತ್ತೆ, ಇದೇ ಸಮಾನತೆ ಮತ್ತು ಸಂಪೂರ್ಣತೆಯಾಗಿದೆ. ಈ ನಾನು ಮತ್ತು ನನ್ನತನದ ತ್ಯಾಗವೇ ದೊಡ್ಡದಕ್ಕಿಂತ ದೊಡ್ಡ ಸೂಕ್ಷ್ಮ ತ್ಯಾಗವಾಗಿದೆ. ಈ ನನ್ನತನದ ಅಶ್ವವನ್ನ ಅಶ್ವಮೇಧ ಯಜ್ಞದಲ್ಲಿ ಸ್ವಾಹ ಮಾಡಿರಿ, ಆಗ ಅಂತಿಮ ಆಹುತಿ ಆಗುವುದು ಮತ್ತು ವಿಜಯದ ಡಂಗುರ ಬಾರಿಸಲಾಗುವುದು. ಸ್ಲೋಗನ್, ಹಾಜಿ ಮಾಡಿ ಸಹಯೋಗದ ಕೈಯನ್ನ ಜೋಡಿಸುವುದು ಅಂದ್ರೆ ಅರ್ಥ ಆಶೀರ್ವಾದಗಳ ಮಾಲೆಗಳನ್ನ ತೊಟ್ಟುಕೊಳ್ಳುವುದು. ಬಾಬರವರ ಯಾವುದೇ ಕಾರ್ಯದಲ್ಲಿ ಹಾಜಿ ಮಾಡಿ ಸಹಯೋಗದ ಕೈ ಜೋಡಿಸುವುದು ಅಂದ್ರೆ ಅರ್ಥ ಆಶೀರ್ವಾದಗಳ ಮಾಲೆಗಳನ್ನ ತೊಡುವುದಾಗಿದೆ.
ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಮನಸ್ಸಿನ ಮೂಲಕ ಯಾವಾಗ ಸಕಾಶ್ ಕೊಡಬಹುದು? ಯಾವಾಗ ನಿರಂತರ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಅಭ್ಯಾಸವಿರುತ್ತೆ. ಇದಕ್ಕಾಗಿ ಮೊದಲು ವ್ಯರ್ಥ ಸಂಕಲ್ಪಗಳನ್ನು ಶುದ್ಧ ಸಂಕಲ್ಪಗಳಲ್ಲಿ ಪರಿವರ್ತನೆ ಮಾಡಿ, ನಂತರ ಮಾಯೆಯ ಮೂಲಕ ಬರುವಂತಹ ಅನೇಕ ಪ್ರಕಾರದ ವಿಘ್ನಗಳನ್ನು ಈಶ್ವರೀಯ ಲಗನ್ನಿನ ಆಧಾರದಿಂದ ಸಮಾಪ್ತಿ ಮಾಡಿ. ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ. ಈ ಪಾಠದ ಮೂಲಕ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಓಂ ಶಾಂತಿ.